ಮೊದಲನೇದಾಗಿ ಸುದೀಪ್ ಸರ್ thanks ಹೇಳಬೇಕು. ಇದು ನಮ್ಮ ಸಿನಿಮಾ ಅನ್ನೋದಕ್ಕಿಂತ ಸುದೀಪ್ ಸರ್ ಸಿನಿಮಾ ಇದು. ಭಾಳಷ್ಟು ಇದನ್ನ ಒಂದು ರೌಂಡ್ ಆಫ್ ಮಾಡೋದಕ್ಕೆ ಸುದೀಪ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much sir. And Flirt, Mister Flirt, flirt ಅಂತ ಬಂದಾಗ ಸಾಕಷ್ಟು ಬೇರೆ ಬೇರೆ ಮೀನಿಂಗ್ಸ್ ಬರುತ್ತೆ. ಅಂದರೆ ಒಂದೇ ರೀತಿ ಫ್ಲರ್ಟಿಂಗ್ ಅಲ್ಲ, ಬೇರೆ ಬೇರೆ ರೀತಿ ಫ್ಲರ್ಟಿಂಗ್ ಇದೆ. ಎಮೋಷನಲ್ ಫ್ಲರ್ಟಿಂಗ್ ಅಥವಾ ಹೆಲ್ದಿ ಫ್ಲರ್ಟಿಂಗ್. ಬಟ್ ಎಲ್ಲದನ್ನು ಸೇರಿಸಿ ಒಂದು ಸಿನಿಮಾ ಮಾಡಿ ಸಖತ್ ಎಂಟರ್ಟೈನ್ಮೆಂಟ್ ತುಂಬಿರೋ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ನಿಜವಾಗ್ಲೂ ಅನ್ಸೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡುವಾಗ ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದೀನಿ ಅನ್ನಿಸ್ಲಿಲ್ಲ, ತುಂಬ ಫ್ರೆಂಡ್ಲಿ ಆಗಿ ಮಾಡ್ತಿದ್ವಿ. ಆ್ಯಂಡ್ ನೀವು ನೋಡ್ದಂಗೆ ತುಂಬ ಎಂಟರ್ಟೈನ್ಮೆಂಟ್ ತುಂಬಿದೆ. And I am playing one negative character in this. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ.
ಅಂದ್ರೆ ನೀವು ಫ್ಲರ್ಟ್ ಮಾಡೋದು ಬಿಡಲ್ಲ ಅಂತನಾ, ನೆಗೆಟಿವ್ ಕ್ಯಾರೆಕ್ಟರ್?
ಇಲ್ಲ, ಹಂಗೆ ನೋಡಿದ್ರೆ ಫ್ಲರ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಕೊಡೋದಕ್ಕೆ ಬಂದಿದ್ದು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಹಾಡು ಕೂಡ ನೋಡಿದ್ದೀವಿ ನೀವು ಇವಾಗ. ಆ್ಯಂಡ್ ಆಲ್ the best, ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. And thank you so much Chandan bro for the opportunity. All the best. ಮೊದಲನೇದಾಗಿ ಸುದೀಪ್ ಸರ್ thanks ಹೇಳಬೇಕು. ಇದು ನಮ್ಮ ಸಿನಿಮಾ ಅನ್ನೋದಕ್ಕಿಂತ ಸುದೀಪ್ ಸರ್ ಸಿನಿಮಾ ಇದು. ಭಾಳಷ್ಟು ಇದನ್ನ ಒಂದು ರೌಂಡ್ ಆಫ್ ಮಾಡೋದಕ್ಕೆ ಸುದೀಪ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much sir. And Flirt, Mister Flirt, flirt ಅಂತ ಬಂದಾಗ ಸಾಕಷ್ಟು ಬೇರೆ ಬೇರೆ ಮೀನಿಂಗ್ಸ್ ಬರುತ್ತೆ. ಅಂದರೆ ಒಂದೇ ರೀತಿ ಫ್ಲರ್ಟಿಂಗ್ ಅಲ್ಲ, ಬೇರೆ ಬೇರೆ ರೀತಿ ಫ್ಲರ್ಟಿಂಗ್ ಇದೆ. ಎಮೋಷನಲ್ ಫ್ಲರ್ಟಿಂಗ್ ಅಥವಾ ಹೆಲ್ದಿ ಫ್ಲರ್ಟಿಂಗ್. ಬಟ್ ಎಲ್ಲದನ್ನು ಸೇರಿಸಿ ಒಂದು ಸಿನಿಮಾ ಮಾಡಿ ಸಖತ್ ಎಂಟರ್ಟೈನ್ಮೆಂಟ್ ತುಂಬಿರೋ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ನಿಜವಾಗ್ಲೂ ಅನ್ಸೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡುವಾಗ ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದೀನಿ ಅನ್ನಿಸ್ಲಿಲ್ಲ, ತುಂಬ ಫ್ರೆಂಡ್ಲಿ ಆಗಿ ಮಾಡ್ತಿದ್ವಿ. ಆ್ಯಂಡ್ ನೀವು ನೋಡ್ದಂಗೆ ತುಂಬ ಎಂಟರ್ಟೈನ್ಮೆಂಟ್ ತುಂಬಿದೆ. And I am playing one negative character in this. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ.
ಅಂದ್ರೆ ನೀವು ಫ್ಲರ್ಟ್ ಮಾಡೋದು ಬಿಡಲ್ಲ ಅಂತನಾ, ನೆಗೆಟಿವ್ ಕ್ಯಾರೆಕ್ಟರ್?
ಇಲ್ಲ, ಹಂಗೆ ನೋಡಿದ್ರೆ ಫ್ಲರ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಕೊಡೋದಕ್ಕೆ ಬಂದಿದ್ದು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಹಾಡು ಕೂಡ ನೋಡಿದ್ದೀವಿ ನೀವು ಇವಾಗ. ಆ್ಯಂಡ್ ಆಲ್ the best, ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. And thank you so much Chandan bro for the opportunity. All the best.